ಇದರಲ್ಲಿ ಬಂದಿದ್ದೀನಿ, ನಾವು ಪುಣ್ಯ ಮಾಡೀವಿ ಅಂತ.
यो वेदादौ सुरप्रोक्तो वेदान्ते सुप्रतिष्ठितः तस्य प्रकृतिलीनस्य यः परस्महेश्वरः शुद्धोदकेन स्नापयामि। चिद्भस्मलिङ्गधारणं भस्म परिकल्पयामि, गन्धं धारयामि, अलङ्करणार्थान् अक्षतान् समर्पयामि।
ಎಬಿಎಸ್ ಡಿಸೈನರ್ ವತಿಯಿಂದ ಮತ್ತೊಂದು ಶಾಖೆ ಪ್ರಾರಂಭ. ಒಂದು ವರ್ಷದ ಹಿಂದೆ ನೆಲಮಂಗಲ ತಾಲೂಕಿನ ಸೋಂಪುರದಲ್ಲಿ ಪ್ರಾರಂಭವಾದ ಎಬಿಎಸ್ ಡಿಸೈನರ್ ಕಂಪನಿ ನೂರಾರು ಕಾರ್ಮಿಕರಿಗೆ ಉದ್ಯೋಗವನ್ನ ನೀಡಿ ಸ್ಥಳೀಯರ ಮೆಚ್ಚುಗೆಗೆ ಪಾತ್ರವಾಗಿತ್ತು. ಈಗ ತುಮಕೂರು ಕೈಗಾರಿಕಾ ಪ್ರದೇಶವಾದ ನಂತರ ನರಸಾಪುರದಲ್ಲಿ ಎಬಿಎಸ್ ಡೆವಲಪರ್ಸ್ನ ನೂತನ ಕಚೇರಿಯನ್ನ ಪ್ರಾರಂಭಿಸಿ ಇಲ್ಲಿಯೂ ಸಹ ನೂರಾರು ಕಾರ್ಮಿಕರಿಗೆ ಉದ್ಯೋಗವನ್ನ ನೀಡುವ ಭರವಸೆಯನ್ನ ಕಂಪನಿ ಮಾಲೀಕರಾದ ಸತೀಶ್ ನೀಡಿದ್ರು. ಇನ್ನು ಇದೇ ಸಂದರ್ಭದಲ್ಲಿ ಎಬಿಎಸ್ ಡಿಸೈನರ್ ಹಾಗೂ ಡೆವಲಪರ್ಸ್ ಕಂಪನಿ ಮಾಲೀಕ ಸತೀಶ್ ರವರು ಹುಟ್ಟುಹಬ್ಬವನ್ನು ಅವರ ಅಭಿಮಾನಿ ಬಳಗ ಹಾಗೂ ಕಾರ್ಮಿಕರು ಅದ್ದೂರಿಯಾಗಿ ಆಚರಿಸಿದರು.
ಹಲೋ, ದಯಮಾಡಿ ಪೋಷಕರು ಕೂತ್ಕೊಳ್ಳಿ, ವಿದ್ಯಾರ್ಥಿಗಳು ಕೂತ್ಕೋಬೇಕು, ಗಲಾಟೆ ಮಾಡಬಾರ್ದು.
ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ್ನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ್ನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ. ನೂರಾರು ಮನಸ್ಸಲ್ಲಿ ಮಗುವಿನಂತೆ ನೀನು, ಹೆತ್ತವರ ಕನಸಿನಂತೆ ನೀನು, ಈ ಕಾಶಿ ಕರುಳಿನಂತೆ ನೀನು. ದೇವರ ರೂಪ ನೀನೇ ಮಗು, ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ.
ದೇವರು ತಂದ ಸೃಷ್ಟಿಯ ಅಂದ ಎಲ್ಲರೂ ನಗಲೆಂದೇ, ನಗುತ್ತಾ ನಗುತ್ತಾ ಬಾಳು ನೀನು. ಎಲ್ಲೋ ದೇವರಿಲ್ಲವೋ, ಹುಡುಕಬೇಯಲಿಲ್ಲವೋ, ಪ್ರೀತಿಯಲ್ಲಿ ಸ್ನೇಹದಲ್ಲಿ ಇರುವನು ಒಂದಾಗಿ, ಕಂಪಿನಲ್ಲೂ ಕಂಪಿನಲ್ಲೂ ಬರುವನು ಹಿತವಾಗಿ, ಸಂತಸದಲ್ಲೂ ಹೀಗೆ ಸಂತೋಷವೇ ಉಡುಗೊರೆ.
Diabetes plus blood sugar manage ಮಾಡುತ್ತೆ ಮೊದಲ ದಿನದಿಂದಲೇ.
ಬಾಳು ಹ್ಯಾಪಿ ಹ್ಯಾಪಿ ಬರ್ತ್ಡೇ, ನಿನ್ನ ಬಾಳು ಎಂದು ಬೆಳಕಾಗಬೇಕು. ಹ್ಯಾಪಿ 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 ಬರ್ತ್ಡೇ, ನಿನ್ನ ಬಾಳು ಎಂದು ಬೆಳಕಾಗಬೇಕು. ನೀ ನಡೆಯ ದಾರಿಯಲ್ಲಿ, ನಿನ್ನೆಲ್ಲ ಕನಸಿನಲ್ಲಿ ನಮ್ಮ ಹರಕೆ ತುಂಬಿರಲಿ. ಹ್ಯಾಪಿ ಬರ್ತ್ಡೇ, ನಿನ್ನ ಬಾಳು ಎಂದು ಬೆಳಕಾಗಬೇಕು. ಹ್ಯಾಪಿ ಮನಸ್ಸಲ್ಲಿ ಮಗುವಿನಂತೆ ನೀನು ಹೆತ್ತವರ. ಈ ಸುದಿನ ಸಂತೋಷದ ಸುದಿನ ನಿನ್ನ ಜನ್ಮದಿನ ಮರೆಯಲಿ. ನಿಮಗೆ ಈ ಸುದಿನ ನಿನ್ನ ಜನ್ಮದಿನ, ಸಂತೋಷದ ಶುಭ ಸುದಿನ. ಈ ಸುದಿನ ನಿನ್ನ ಜನ್ಮದಿನ ಹರುಷದಲ್ಲಿ.
ಒಂದು ದಾರಿಲಿ ಬರ್ತಾ ಇರೋದ್ರಿಂದ ಇವತ್ತು ಭಗವಂತನ ಆಶೀರ್ವಾದ ಇದೆ. ಕಳೆದ ದಿನಗಳಲ್ಲಿ ಎಬಿಎಸ್ ಡಿಸೈನರ್ ಅಂತ ಹಾಸ್ಪಿಟಲ್ಲಿ ಉದ್ಘಾಟನೆ ಮಾಡೀವಿ. ಅದೇ ರೀತಿ ಇನ್ನು ಅತಿ ಹೆಚ್ಚು ಕೆಲಸಗಳನ್ನ ಕೈಗಾರಿಕಾ ಪ್ರದೇಶದಲ್ಲಿ ತರಬೇಕು, ನಮ್ಮ ಸುತ್ತಮುತ್ತ ಹಳ್ಳಿಗೆ ಒಳ್ಳೆಯ ಕೆಲಸ ಮಾಡಬೇಕು ಅಂತೇಳಿ ನಾನು ಹುಟ್ಟಿರೋ ಅಂಥ ಊರಲ್ಲೇ ಎಬಿಎಸ್ ಡೆವಲಪರ್ಸ್ ಅಂತೇಳಿ ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಓಪನ್ ಮಾಡಿದ್ದೀವಿ, ಕಚೇರಿ ಓಪನ್ ಮಾಡಿದ್ದೀವಿ. ಇನ್ನು ಒಂದು 10-15 ದಿನಗಳಲ್ಲಿ ಅದನ್ನು ಕಾರ್ಯರೂಪಕ್ಕೆ ತರ್ತೀವಿ.
ನಿಮ್ಮ ಅಭಿಮಾನಿಗಳಿಗೆ ಏನು ಹೇಳ್ತೀರಾ ಸರ್ ಇವತ್ತು ಹುಟ್ಟುಹಬ್ಬದ ಪ್ರಯುಕ್ತ?
ಸ್ನೇಹ ಸಿಗೋದೇ ಭಾಳ ಕಷ್ಟ ಇವತ್ತಿನ ಕಾಲದಲ್ಲಿ. ಆ ಸ್ನೇಹ ಸಿಕ್ಕಿದಾಗ ಸ್ನೇಹಿತನೇ ತಪ್ಪು ಮಾಡಿದ್ರೂ ಕ್ಷಮಿಸ್ಬೇಕು ಅನ್ನೋದೊಂದು ಗುಣ ಇರುತ್ತೆ. ಕೆಲವರೆಲ್ಲ ಅದನ್ನು ಹೊಂದಿಸ್ಕೊಂಡ್ರೆ ಭಾಳ ಒಳ್ಳೆಯದು.
ತಮ್ಮ ಹೆಸರು ಸರ್?
ಸತೀಶ್.
ಆತ್ಮೀಯ ಗೆಳೆಯರಾದಂಥ ಸತೀಶ್ ಅವರು ಎಬಿಎಸ್ ಡಿಸೈನರನ್ನು ಇವತ್ತು ಇದೇ ಕೈಗಾರಿಕಾ ವಸಂತ ನರಸಾಪುರ ಕೈಗಾರಿಕಾ ಪ್ರದೇಶದಲ್ಲಿ ಮಾಡ್ತಾರೆ. ಅದಕ್ಕಿಂತ ಮುನ್ನವಾಗಿ ಬೆಳಿಗ್ಗೆನೆ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ್ ಸ್ವಾಮೀಜಿಯವರ ಪುತ್ಥಳಿಗೆ ಹೋಗಿ ಅವರ ಪಾದ ದರ್ಪಣೆಯನ್ನು ಮಾಡಿಕೊಂಡು ಸಿದ್ಧಲಿಂಗ ಸ್ವಾಮಿಗಳವರ ಆಶೀರ್ವಾದ ತಗೊಂಡು ಅಲ್ಲಿಂದ ಬಂದು ಎಬಿಎಸ್ ಡಿಸೈನರ್ ಅಂತ ಹೇಳ್ಬಿಟ್ಟು ಇವತ್ತು ಬಿಲ್ಡರ್ಸ್ ಇಲ್ಲಿ ವಸಂತ ನರಸಾಪುರ ಕೈಗಾರಿಕಾ ಪ್ರದೇಶದಲ್ಲಿ ಒಂದು ಆಫೀಸನ್ನು ಓಪನ್ ಮಾಡಿದ್ದಾರೆ. ಅದ್ರ ಜೊತೆಯಲ್ಲಿ 150ರಿಂದ 200 ಜನ ವರ್ಕರ್ಸಿಗೆ ಕೆಲಸ ಉದ್ಯೋಗವನ್ನು ಕೊಟ್ಟಿದ್ದಾರೆ. ಅವ್ರಿಗೆ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಡಲಿ ಭಗವಂತ ಒಂದು. ಎರಡನೇದು, ಇಲ್ಲಿನ ಲೋಕಲ್ ಜನತೆಗೆ ಒಂದು ಉದ್ಯೋಗವನ್ನು ಕೊಡ್ತಾಯಿದ್ದಾರೆ. ಇದೇ ಎಬಿಎಸ್ ಡಿಸೈನರ್ನ ಸೋಂಪುರ ಕೈಗಾರಿಕಾ ಪ್ರದೇಶದಲ್ಲಿ ಡಾಬಸ್ಪೇಟೆಯಲ್ಲಿ ಇದಕ್ಕಿಂತ ಒಂದು ವರ್ಷದ ಹಿಂದೆ ನಾನು ಜೊತೆಗೂಡಿ ಇದೇ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಟ್ಟಿದ್ದು. ಅದು ಅದ್ಧೂರಿಯಾಗಿ ಚೆನ್ನಾಗಿ ನಡೆದು ಅಲ್ಲಿನ ಇರೋ ಹೋಬಳಿಯ ಜನತೆಗೆ ಕಾಮಗಾರಿಯನ್ನು ಕೊಟ್ಟಿದ್ದಾರೆ. ಅವ್ರಿಗೂ ಆಯುಸ್ಸು ಆರೋಗ್ಯ ಒಳ್ಳೆಯದಾಗಲಿ. ಮತ್ತು ಇಲ್ಲಿ ಇವತ್ತು ಎಬಿಎಸ್ ಡೆವಲಪರ್ ಮಾಡಿದ್ದಾರೆ, ಅದು ಇನ್ನೂ ಅತಿ ಜಾಸ್ತಿ ಜನಸಂಖ್ಯೆಗೆ ಅನುಕೂಲ ಮಾಡಿಕೊಳ್ಳಿ. ಅವ್ರಿಗೂ ಅವರ ತಮ್ಮನಾದಂಥ ರಂಗಸ್ವಾಮಿ ಅವ್ರಿಗೆ ಆಯುಸ್ಸು ಆರೋಗ್ಯ ಕೊಡಲಿ, ಇನ್ನೂ ಜಾಸ್ತಿ ಜನತೆಗೆ ವರ್ಕನ್ನು ಕೊಡಲಿ, ಇನ್ನೂ ಚೆನ್ನಾಗಿ ಬೆಳೀಲಿ ಅಂತ ಹೇಳ್ಬಿಟ್ಟು ನಾನು ಹಾರೈಸ್ತೀನಿ.
ಓಕೆ.
ಅಂದರೆ ಇವತ್ತು ನನ್ನ ಅಣ್ಣನ ಬರ್ತಡೇ, ಆ ಉದ್ದೇಶಕ್ಕೋಸ್ಕರ ನಾನು ಇವತ್ತು ಇಲ್ಲಿ ನಮ್ಮ ಬ್ರದರು ನನಗೋಸ್ಕರ ಒಂದು ಕಂಪ್ನಿ ಇದು ಮಾಡಿ ಎಬಿಎಸ್ ಡೆವಲಪರ್ಸ್ ಅಂತೇಳಿ ಕಂಪ್ನಿ ಓಪನ್ ಮಾಡಿ ಇಲ್ಲಿ ಹೊಸ ನರಸಾಪುರದಲ್ಲಿ ಇದು ಮಾಡಿಕೊಟ್ಟಿದ್ದಾರೆ, ಆಫೀಸ್ ಮಾಡಿದ್ದಾರೆ. ಅದೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ನನ್ನ ಅಣ್ಣಗೆ ಹೃದಯಪೂರ್ವಕ ವಂದನೆಗಳು.
ಹುಟ್ಟುಹಬ್ಬ ಆಚರಿಸ್ಕೊಂತ ಇದ್ರೆ ಏನಂತ?
ಹಬ್ಬ ಆಚರಿಸೋದು ಈ ನಾವು ಸಲ ಸಲ ಹುಟ್ಟುಹಬ್ಬ ಆಚರಿಸ್ತಲೇ ಇದ್ದೀವಿ. ಅದು ಹೇಳಬಲ್ಲೆ ಸರ್.
ಇವತ್ತು ಅಪಾರ ಅಭಿಮಾನಿಗಳು.
ಎಲ್ಲ ಸಂತೋಷ ಸರ್.
ತಮ್ಮ ಹೆಸರು ಸರ್?
ರಂಗಸ್ವಾಮಿ ಅಂತೇಳಿ.